Hi friends, welcome to Kannada moral stories. ನನ್ನ ಹೆಸರು ರಮ್ಯಾ. ನಾನು ಒಬ್ಬ ಹುಡುಗನನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಅವನ ಹೆಸರು ರಾಜೀವ್. ನಮ್ಮ ಮನೆಯಲ್ಲಿ ನಮ್ಮ ಪ್ರೀತಿಯನ್ನು ಒಪ್ಪಿಕೊಂಡಿರಲಿಲ್ಲ. ಯಾಕೆಂದರೆ ರಾಜೀವ್ ತುಂಬಾ ಬಡವರಾಗಿದ್ದರು. ನನ್ನ ತಂದೆ ತಾಯಿ ನನ್ನನ್ನು ಶ್ರೀಮಂತರ ಮನೆಗೆ ಕೊಟ್ಟು ಮದುವೆ ಮಾಡಬೇಕೆಂದು ತುಂಬಾ ಬಯಸಿದ್ದರು. ಆದ್ದರಿಂದ ನಾವಿಬ್ಬರು ಮನೆಯಿಂದ ಓಡಿ ಹೋಗಿ ಮದುವೆ ಮಾಡಿಕೊಂಡೆವು. ನಾವು ತುಂಬಾ ಸಂತೋಷವಾಗಿ ಜೀವನ ನಡೆಸುತ್ತಿದ್ದೆವು. 2 ವರ್ಷದ ನಂತರ ನನಗೆ ಒಂದು ಗಂಡು ಮಗು ಜನಿಸಿತ್ತು. ನಮ್ಮ ಮಗು ಈಗ ನಮ್ಮ ಸಂತೋಷವನ್ನು ಅಧಿಕ ಮಾಡಿತ್ತು. ಆದರೆ ಒಂದು ದಿನ ಸಡನ್ ಆಗಿ ರಾಜೀವ್ ಸತ್ತು ಹೋಗಿದ್ದಾನೆ ಎನ್ನುವ ಮಾತು ನನಗೆ ಗೊತ್ತಾಯಿತು. ನಾನು ನನ್ನ ಮಗುವನ್ನು ಕರ್ಕೊಂಡು ನನ್ನ ತವರು ಮನೆಗೆ ಹೋಗಿದ್ದೆ. ಆದರೆ ಅವರು ನನ್ನನ್ನು ಮನೆಗೆ ಸೇರಿಸಿಕೊಳ್ಳಲಿಲ್ಲ. ನಂತರ ನನ್ನ ಮಗುವನ್ನು ಬೆಳೆಸಲು ನಾನು ಅಲ್ಲಿ ಇಲ್ಲಿ ಮನೆ ಕೆಲಸ ಮಾಡಿಕೊಳ್ಳುತ್ತಿದ್ದೆ. ಈ ದಿನ ನಾನು ಕೆಲಸ ಮಾಡುತ್ತಿರುವ ಆ ಬಂಗಲೆಯಲ್ಲಿ ಒಂದು ದೊಡ್ಡ ಪಾರ್ಟಿ ಅರೇಂಜ್ ಆಗಿತ್ತು. ಯಾಕೆಂದರೆ ಆ ಮನೆಯ ಯಜಮಾನರ ಮಗ 2 ವರ್ಷದ ನಂತರ ವಿದೇಶದಿಂದ ವಾಪಸ್ ಬರುತ್ತಿದ್ದರು. ಆತನನ್ನು ನೋಡಿ ನನಗೆ ತುಂಬಾ ಆಶ್ಚರ್ಯವಾಗಿತ್ತು. ಯಾಕೆಂದರೆ ಆತ ನೋಡಲು ಅವರು ಸೇಮ್ ರಾಜೀವ್ ಇದ್ದ ಹಾಗೆ ಕಾಣಿಸುತ್ತಿದ್ದರು. ಆತನನ್ನು ನೋಡಿ ನನಗೆ ಒಮ್ಮೆ ಶಾಕ್ ಆಗಿತ್ತು. ರಾಜೀವ್ ಸತ್ತು ಹೋಗಿದ್ದಂತಾನೆ, ಮತ್ತು ಈತ ಯಾರು? ಈತ ನೋಡಲು ನನ್ನ ಗಂಡನ ಹಾಗೆ ಇದ್ದಾನಲ್ಲ, ಇದು ಹೇಗೆ ಸಾಧ್ಯ ಎಂದು ನಾನು ತುಂಬಾ ಯೋಚಿಸುತ್ತಿದ್ದೆ. ನಾನು ಈಗ ಅಡಿಗೆ ಮನೆಗೆ ಹೋದೆ. ನನ್ನ ಹೃದಯ ಜೋರಾಗಿ ಒಡೆದುಕೊಳ್ತಾ ಇತ್ತು. ನನ್ನ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳೋಡುತ್ತಿದ್ದವು. ಆತ ಮನೆಯೊಳಗೆ ಬರುತ್ತಿದ್ದ ಹಾಗೆ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುತ್ತಿದ್ದರು. ಅಲ್ಲಿ ಒಂದು ಹಬ್ಬದ ವಾತಾವರಣವಿತ್ತು. ಎಲ್ಲರೂ ಸಂತೋಷದಿಂದ ಇದ್ದರು. ಆ ಸಮಯದಲ್ಲಿಯೇ ನಾನು ಮಾತ್ರ ಆತನನ್ನೇ ನೋಡುತ್ತಾ ಅಲ್ಲೇ ಮೂಲೆಯಲ್ಲಿ ನಿಂತಿದ್ದೆ. ಆತ ಎಲ್ಲರನ್ನೂ ಮಾತನಾಡಿಸುತ್ತಾ ಒಮ್ಮೆ ನನ್ನನ್ನು ಕೂಡ ನೋಡಿದ. ಒಂದು ಕ್ಷಣ ನಿಂತು ನನ್ನನ್ನೇ ಗಮನಿಸಿದ. ಅಷ್ಟರಲ್ಲಿಯೇ ಅಡಿಗೆ ಮನೆಯಿಂದ ಯಾರೋ ನನ್ನನ್ನು ಕೂಗಿ ಕರೆದ ಹಾಗಾಯಿತು. ನಾನು ತಕ್ಷಣ ಅಲ್ಲಿಂದ ಅಡಿಗೆ ಮನೆಗೆ ಹೊರಟು ಹೋದೆ. ಒಂದು ವೇಳೆ ಆತ ನನ್ನ ರಾಜೀವ್ ಆಗಿದ್ದರೆ ಮತ್ತೆ ನನ್ನ ಹತ್ತಿರ ಬರುತ್ತಿದ್ದರು. ಒಂದು ವೇಳೆ ಅವರು ನನ್ನ ಗಂಡ ಅಲ್ಲದಿದ್ದರೆ ನನ್ನ ಗಂಡನ ರೀತಿಯೇ ಹೇಗೆ ಕಾಣಿಸುತ್ತಿದ್ದಾರೆ ಎಂದು ನಾನು ತುಂಬಾ ಯೋಚಿಸುತ್ತಿದ್ದೆ. ಅಷ್ಟರಲ್ಲಿಯೇ ಈಗ ಊಟದ ಸಮಯವಾಗಿತ್ತು. ಎಲ್ಲವನ್ನು ಟೇಬಲ್ ಮೇಲೆ ಜೋಡಿಸಲಾಗಿತ್ತು. ಬಂದಿದ್ದ ಎಲ್ಲಾ ಗೆಸ್ಟ್ಗಳು ಊಟ ಮಾಡಲು ಶುರು ಮಾಡಿದರು. ನಾನು ಅಲ್ಲೇ ದೂರದಲ್ಲಿ ಸೈಲೆಂಟ್ ಆಗಿ ನಿಂತುಕೊಂಡು ಆತನನ್ನೇ ಗಮನಿಸುತ್ತಿದ್ದೆ. ಆತ ನಿಜವಾಗಿಯೂ ನನ್ನ ಗಂಡನ ರೀತಿಯೇ ಕಾಣಿಸುತ್ತಿದ್ದ. ಆದರೆ ಆತನ ವೇಷಭೂಷಣ, ಆತನ ಭಾಷೆ, ಮಾತನಾಡುವ ಶೈಲಿ ಎಲ್ಲವೂ ಬೇರೆ ಬೇರೆಯಾಗಿತ್ತು. ಎಲ್ಲರ ಊಟ ಮುಗಿದ ನಂತರ ನಾನು ಅಲ್ಲಿನ ಟೇಬಲ್ ಮೇಲೆ ಕ್ಲೀನ್ ಮಾಡುತ್ತಿರಬೇಕಾದರೆ ಯಾರೋ ನನ್ನ ಹಿಂದೆ ನಿಂತಿದ್ದರು. ಆತ ಈಗ ನನ್ನನ್ನೇ ನೋಡುತ್ತಾ, ನಾನು ನಿಮಗೆ ಗೊತ್ತಾ ಎಂದು ಕೇಳಿದ. ಆತನ ಪ್ರಶ್ನೆಯನ್ನು ಕೇಳಿದ ನನಗೆ ಏನು ಹೇಳಬೇಕೆಂದು ದಿಕ್ಕು ತೋಚಲಿಲ್ಲ. ಆತ ನಿಜವಾಗಿಯೂ ನನ್ನ ಗಂಡ ಆಗಿದ್ದರೆ ನನ್ನ ಬಳಿ ಈ ರೀತಿ ಪ್ರಶ್ನೆ ಕೇಳುತ್ತಿರಲಿಲ್ಲ. ಯಾಕೆಂದರೆ ನನ್ನ ಗಂಡ ನನ್ನನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ. ಆಗಲೇ ನನಗನ್ನಿಸಿತು, ಇವರು ನನ್ನ ಗಂಡ ಅಲ್ಲ, ಬೇರೆ ಯಾರೋ ಎಂದು. ಆತ ನನ್ನ ಹತ್ತಿರ ನಿಂತಿದ್ದಾಗ ನನ್ನ ಹೃದಯದ ಬಡಿತ ಇನ್ನೂ ಜೋರಾಗಿತ್ತು. ನನ್ನ ಕಣ್ಣುಗಳು ನನ್ನನ್ನು ಮೋಸ ಮಾಡುತ್ತಿದ್ದಾವ ಎನ್ನಿಸಿತು.
ಆತನ ಧ್ವನಿ ತುಂಬಾ ವಿಭಿನ್ನವಾಗಿತ್ತು. ಆತ ಕೇಳಿದ, ನೀವು ಯಾಕೆ ನನ್ನನ್ನೇ ಗಮನಿಸುತ್ತಿದ್ದೀರಾ? ನಿಮಗೆ ನಾನು ಗೊತ್ತಿಲ್ಲದಿದ್ದರೆ ನನ್ನಿಂದ ನಿಮಗೇನಾದರೂ ಕೆಲಸ ಆಗ್ಬೇಕಾಗಿತ್ತಾ ಎಂದು. ನಾನು ಆತನ ಬಳಿ ಏನು ಮಾತನಾಡಲಿಲ್ಲ. ಇಲ್ಲ ಅಂತ ತಲೆ ಆಡಿಸಿದ ಅಷ್ಟೇ. ಆ ದಿನ ರಾತ್ರಿ ನನಗೆ ಸ್ವಲ್ಪ ಕೂಡ ನಿದ್ದೆ ಬರಲಿಲ್ಲ. ನನ್ನ ಮನಸ್ಸಿನಲ್ಲಿ ಸಾಕಷ್ಟು ಪ್ರಶ್ನೆಗಳು ಓಡುತ್ತಿದ್ದವು. ಆತ ನನ್ನ ಗಂಡನಲ್ಲದಿದ್ದರೆ ನನ್ನ ಮನಸ್ಸಿಗೆ ಯಾಕೆ ಇಷ್ಟೊಂದು ಅಶಾಂತಿ? ಅವರು ನನ್ನ ಗಂಡನೇ ಆಗಿದ್ದರೆ ನನ್ನನ್ನು ಯಾಕೆ ಗುರುತು ಹಿಡಿಯಲಿಲ್ಲ ಎಂದು. ಮಾರನೆಯ ದಿನ ನಾನು ಕೆಲಸಕ್ಕೆ ಹೋದಾಗ ಅವರ ಬಗ್ಗೆ ನಾನು ಅಲ್ಲಿದ್ದ ಕೆಲಸಗಾರರನ್ನು ವಿಚಾರಿಸಿದೆ. ಯಾಕೆಂದರೆ ನನ್ನ ಮನಸ್ಸಿನಲ್ಲಿ ನೂರಾರು ಗೊಂದಲಗಳಿದ್ದವು. ಆಗ ನನಗೆ ಅವರು ಹೇಳಿದ್ರು, ಯಜಮಾನರ ಮಗ ಅಮೆರಿಕಾದಲ್ಲಿದ್ದರು. ಅವರು 2 ವರ್ಷದ ನಂತರ ಈ ದಿನವೇ ನಮ್ಮ ದೇಶಕ್ಕೆ ವಾಪಸ್ ಬಂದಿದ್ದಾರೆ. ಆದರೆ ನನ್ನ ಮನಸ್ಸು ಹೇಳ್ತಿತ್ತು ಅವನು ನಿನ್ನ ಗಂಡನೇ ಎಂದು. ನನ್ನ ಬುದ್ಧಿ ಹೇಳ್ತಿತ್ತು ಇಲ್ಲ ಇಲ್ಲ, ಅವರು ಬೇರೆಯವರು ಅಂತ. ನನ್ನ ಮನಸ್ಸಿನಲ್ಲಿ ಇದೇ ಗೊಂದಲ ಓಡಾಡುತ್ತಿತ್ತು. ಹೀಗೆ ಕೆಲವು ದಿನಗಳು ಕಳೆದು ಹೋದವು. ಒಂದು ದಿನ ಆತ ನನ್ನನ್ನು ಕರೆದು ಮಾತನಾಡಿಸಿದರು. ನಾನು ನಿನ್ನ ಬಳಿ ಒಂದು ಮಾತನ್ನು ಕೇಳಬೇಕು. ಆ ದಿನ ನೀನು ಯಾಕೆ ನನ್ನನ್ನೇ ಗುಡುಗುಟ್ಟಿ ನೋಡ್ತಾ ಇದ್ದೆ? ನಾನಂದುಕೊಂಡೆ ನಾನು ಆತನಿಗೆ ಎಲ್ಲ ಸತ್ಯ ಹೇಳಬೇಕು ಅಂತ. ಆಗ ಅವರು ನನ್ನನ್ನೇ ನೋಡುತ್ತಾ ಕುಳಿತಿದ್ದರು. ನನ್ನ ಎಲ್ಲ ಕಥೆಯನ್ನು ಕೇಳಿ ಆತ ಕೋಪ ಮಾಡಿಕೊಳ್ಳುತ್ತಾರೆ ಅಂದುಕೊಂಡೆ. ಯಾಕೆಂದರೆ ಅಷ್ಟು ದೊಡ್ಡ ಸಿರಿವಂತನಾದ ಆತನೆಲ್ಲಿ, ನಾವೆಲ್ಲಿ? ನಾನು ನನ್ನ ಕಥೆಯನ್ನು ಹೇಳಲು ಶುರು ಮಾಡಿದೆ. ಸರ್, ನನ್ನ ಹೆಸರು ರಮ್ಯಾ. ನಾನು ಶ್ರೀಮಂತ ಕುಟುಂಬಕ್ಕೆ ಸೇರಿದವಳು. ನಮ್ಮ ತಂದೆ ವ್ಯಾಪಾರವನ್ನು ಮಾಡುತ್ತಿದ್ದರು. ಆದ್ದರಿಂದ ನಮಗೆ ದುಡ್ಡಿನ ಯಾವುದೇ ಕೊರತೆ ಇರಲಿಲ್ಲ. ನನ್ನ ತಾಯಿ ಮನೆಯಲ್ಲಿಯೇ ಇರುತ್ತಿದ್ದರು. ನಾವು 3 ಜನ ಅಕ್ಕ ತಂಗಿಯರು. ಎಲ್ಲರಿಗಿಂತಲೂ ನಾನೇ ದೊಡ್ಡವಳಾಗಿದ್ದೆ. ಆದರೆ ನನ್ನ ತಂದೆಗೆ ಅವರ ಬಿಸ್ನೆಸ್ ಮುಂದುವರಿಸಲು ಒಬ್ಬ ಮಗ ಬೇಕಾಗಿದ್ದ. ಆದರೆ ಮುಂದೆ ನಮ್ಮ ತಂದೆ ತಾಯಿಗೆ ಇನ್ನು ಮಕ್ಕಳಾಗಲಿಲ್ಲ. ಆದ್ದರಿಂದಲೇ ನಮ್ಮ ತಂದೆ ಒಬ್ಬ ಮಗನನ್ನು ದತ್ತು ತೆಗೆದುಕೊಳ್ಳಬೇಕಂದುಕೊಂಡ್ರು. ಈ ಮಾತಿಗೆ ನಮ್ಮ ತಾಯಿ ಒಪ್ಕೊಳ್ಳಿಲ್ಲ. ನಮಗೆ 3 ಜನ ಹೆಣ್ಮಕ್ಳಿದ್ದಾರೆ. ಈಗಿನ ಕಾಲದಲ್ಲಿ ಹೆಣ್ಣು ಗಂಡು ಎಂಬ ಯಾವುದೇ ಭೇದ ಭಾವ ಇಲ್ಲ. ಒಬ್ಬ ಮಗನನ್ನು ದತ್ತು ತೆಗೆದುಕೊಂಡರೆ ನಾಳೆ ಹೆಣ್ಣು ಮಕ್ಕಳಿಗೆ ಏನಾದರೂ ತೊಂದರೆ ಆಗುತ್ತದೇನೋ ಎಂದು ನನ್ನ ತಾಯಿ ಯೋಚಿಸ್ತಾ ಇದ್ರು. ಈ ವಿಷಯದ ಬಗ್ಗೆ ನಮ್ಮ ತಂದೆ ತಾಯಿಯ ಮಧ್ಯೆ ಆಗಾಗ ಸಣ್ಣ ಪುಟ್ಟ ಗಲಾಟೆಗಳು ಕೂಡ ನಡೆಯುತ್ತಿದ್ದವು. ಕೊನೆಗೆ ನಮ್ಮ ತಾಯಿಯ ಮಾತಿನಂತೆಯೇ ಮನೆಯ ದೊಡ್ಡ ಮಗಳಾದ ನನ್ನನ್ನು ಬಿಸ್ನೆಸ್ನಲ್ಲಿ ತರಬೇಕೆಂದು ಅವರು ಆಸೆಪಟ್ಟರು. ಆದ್ದರಿಂದಲೇ ನಮ್ಮ ತಂದೆ ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ನನ್ನ ಎಲ್ಲ ಆಸೆಗಳನ್ನು ಈಡೇರಿಸುತ್ತಿದ್ದರು. ನಮ್ಮ ತಂದೆ ನಮ್ಮ ಇಬ್ಬರು ತಂಗಿಯರಿಗಿಂತಲೂ ನನಗೆ ಹೆಚ್ಚಿನ ಮಹತ್ವ ಕೊಡುತ್ತಿದ್ದರು. ಯಾಕೆಂದರೆ ಮುಂದೆ ನಾನು ಆತನ ವ್ಯಾಪಾರವನ್ನು ನಿಭಾಯಿಸಬೇಕು ಎನ್ನುವ ಆಸೆ ಅವರಿಗೆ. ಆದ್ದರಿಂದಲೇ ನಮ್ಮ ತಂದೆ ನನ್ನನ್ನು ಯಾವಾಗಲೂ ಅವರ ಬಿಸ್ನೆಸ್ ಮೀಟಿಂಗ್ಗಳಿಗೆ ಕೂಡ ಕರೆದುಕೊಂಡು ಹೋಗ್ತಾ ಇದ್ರು. ನನಗೆ ಸಣ್ಣ ಸಣ್ಣವಾದ ಎಲ್ಲ ವಿಷಯಗಳನ್ನು ಮೊದಲಿನಿಂದಲೇ ಹೇಳಿಕೊಡುತ್ತಿದ್ದರು. ವ್ಯಾಪಾರದಲ್ಲಿ ನಿರ್ಣಯ ಹೇಗೆ ತೆಗೆದುಕೊಳ್ಳಬೇಕು, ವ್ಯಾಪಾರವನ್ನು ಹೇಗೆ ನಿಭಾಯಿಸಬೇಕು, ಕಸ್ಟಮರ್ಗಳ ಜೊತೆ ಹೇಗೆ ಮಾತನಾಡಬೇಕು ಎಂಬ ಎಲ್ಲ ವಿಷಯವನ್ನು ನನಗೆ ಹೇಳಿಕೊಡುತ್ತಿದ್ದರು. ನಾನು ಕೂಡ ತುಂಬಾ ಶ್ರದ್ಧೆಯಿಂದ ನಮ್ಮ ತಂದೆಯ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದೆ. ನಾನು ಈಗ ನನ್ನ ವಿದ್ಯಾಭ್ಯಾಸವನ್ನು ಪೂರ್ತಿ ಮಾಡಿದ್ದೆ. ನಮ್ಮ ತಂದೆ ಅವರ ಬಿಸ್ನೆಸ್ ಅನ್ನು ನಮ್ಮ ಉನ್ನತಿಗೆ ತೆಗೆದುಕೊಂಡು ಹೋಗಬೇಕೆಂದು ನನ್ನನ್ನು ಸಿಟಿಗೆ ಕಳುಹಿಸಿಕೊಟ್ಟಿದ್ದರು.
ಆ ಸಮಯದಲ್ಲಿ ನಮ್ಮ ತಾಯಿ ನಮ್ಮ ತಂದೆಗೆ ಹೇಳ್ತಾರೆ, ರೀ, ನೀವು ಅವಳನ್ನ ತುಂಬಾ ಅತಿಯಾಗಿ ತಲೆ ಮೇಲೆ ಕೂರಿಸ್ಕೊಂಡಿದ್ದೀರಾ. ಅವಳ ವಿದ್ಯೆ ಎಲ್ಲ ಈಗ ಮುಗಿದಿದೆ. ಈಗ ಅವಳಿಗೆ ಎಲ್ಲ ಹುಡುಗಿಯರ ರೀತಿ ಒಂದು ಮದುವೆಯನ್ನು ಮಾಡಿ ಗಂಡನ ಮನೆಗೆ ಕಳುಹಿಸಬೇಕು. ಆದರೆ ನಮ್ಮ ತಂದೆಯವರ ಆಲೋಚನೆ ಬೇರೆಯದ್ದೇ ಆಗಿತ್ತು. ನನ್ನನ್ನು ದೊಡ್ಡ ಬಿಸ್ನೆಸ್ ವುಮೆನ್ ಆಗಿ ಮಾಡಬೇಕೆಂದವರು ಆಸೆ ಪಟ್ಟಿದ್ದರು. ನಾನು ಕೂಡ ನನ್ನ ತಂದೆಯ ಎಲ್ಲ ಆಸೆಗಳನ್ನು ಈಡೇರಿಸಬೇಕು ಅಂದುಕೊಂಡಿದ್ದೆ. ನಮ್ಮ ತಂದೆ ನಮ್ಮ ಜೀವನದ ಬಗ್ಗೆಯಾಗಲಿ ನನ್ನ ಸಂತೋಷದ ಬಗ್ಗೆಯಾಗಲಿ ಯಾವುದೇ ಆಸಕ್ತಿ ತೋರಿಸಲಿಲ್ಲ. ನನ್ನ ತಂದೆ ಕೇವಲ ಅವರ ಬಿಸ್ನೆಸ್ಗೆ ಮಾತ್ರ ಆಲೋಚಿಸುತ್ತಿದ್ದರು. ಅವರ ಬಿಸ್ನೆಸ್ನ ಮುಂದೆ ತಮ್ಮ ಮಗಳ ಸಂತೋಷ ಅವರಿಗೆ ಕಾಣಲೇ ಇಲ್ಲ. ಅವಳು ಹೆಣ್ಣು ಮಗಳು, ಅವಳಿಗೆ ಈಗ ಮದುವೆಯ ವಯಸ್ಸಾಯಿತು, ಅವಳ ಸಂತೋಷವನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು ಎಂದು ನಮ್ಮ ತಾಯಿ ಪದೇ ಪದೇ ಅಪ್ಪನಿಗೆ ಎಚ್ಚರಿಸುತ್ತಿದ್ದರು. ಆದರೆ ನಮ್ಮ ತಂದೆ ನಮ್ಮ ತಾಯಿಯ ಬಳಿ ಹೇಳಿದರು, ನಾನು ಒಬ್ಬ ಮಗನನ್ನು ದತ್ತು ತೆಗೆದುಕೊಳ್ಳೋಣ ಅಂದುಕೊಂಡೆ, ಅದಕ್ಕೆ ನೀನು ಒಪ್ಪಿಕೊಳ್ಳಲಿಲ್ಲ. ಆಗಿರಬೇಕಾದರೆ ನನಗೆ ಹೇಗೆ ಬೇಕೋ ಆ ರೀತಿ ನನ್ನ ಮಗಳನ್ನು ಬೆಳೆಸಬೇಕು ಅಂದುಕೊಳ್ತಾ ಇದ್ದೀನಿ, ನೀನು ಮಧ್ಯಕ್ಕೆ ಬರಬೇಡ ಎಂದರು. ಈಗ ನನ್ನ ತಾಯಿ ಕೂಡ ಆ ಮಾತುಗಳಿಗೆ ಸೈಲೆಂಟ್ ಆಗಿ ಬಿಟ್ರು, ಏನು ಮಾತನಾಡದೆ. ನಾನು ಸಿಟಿಗೆ ಹೋದಾಗ ಅಲ್ಲಿನ ಬಣ್ಣದ ಲೋಕದಲ್ಲಿ ಮುಳುಗಿ ಹೋಗಿದ್ದೆ. ನಾನು ನನ್ನ ಅಪ್ಪನ ಈ ಹಠದಲ್ಲಿ ಬಿದ್ದು ನನ್ನ ಜೀವನ ಹೇಗೆ ಜೀವಿಸಬೇಕೆನ್ನುವುದನ್ನೇ ಮರೆತು ಹೋಗಿದ್ದೆ. ಅಲ್ಲಿ ನಾನು ಇದ್ದ ಪ್ರತಿ ಕ್ಷಣವೂ ನಾನು ಜೀವನದಲ್ಲಿ ಏನನ್ನು ಮಿಸ್ ಮಾಡಿಕೊಂಡೆ ಎನ್ನುವುದು ನನಗೆ ನೆನಪು ಬರುತ್ತಿತ್ತು. ಆಗಲೇ ನಾನು ಮೊದಲನೆಯ ಬಾರಿಗೆ ರಾಜೀವ್ನನ್ನು ನೋಡಿದ್ದೆ. ಆತನು ಕೂಡ ಬಿಸ್ನೆಸ್ಗಾಗಿಯೇ ಅಲ್ಲಿಗೆ ಬಂದಿದ್ದ. ಅಲ್ಲಿಂದ ವಾಪಸ್ ಬಂದ ನಂತರ ಅವನು ಕೂಡ ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕೆಂದುಕೊಂಡಿದ್ದ. ನನಗೆ ಆತ ತುಂಬಾ ಇಷ್ಟವಾಗಿದ್ದ. ಅವನು ತುಂಬಾ ಬುದ್ಧಿವಂತ ಕೂಡ. ನಿಧಾನವಾಗಿ ನಾವು ಪ್ರತಿದಿನ ಒಬ್ಬರನ್ನೊಬ್ಬರು ಮೀಟ್ ಮಾಡ್ತಾ ಇದ್ದೆವು. ನಮ್ಮ ಮಧ್ಯೆ ತುಂಬಾ ಬೇಗನೆ ಸ್ನೇಹ ಉಂಟಾಗಿತ್ತು. ಆಗ ರಾಜೀವ್ ತನ್ನ ಬಗ್ಗೆ ಹೇಳಿದ. ಅವನು ಒಬ್ಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಸೇರಿದವನು. ಅವನ ತಂದೆ ತಾಯಿಗೆ ಒಬ್ಬನೇ ಮಗನಾಗಿದ್ದ. ತಂದೆ ಸತ್ತು ಹೋದ ಮೇಲೆ ಅವರ ತಾಯಿ ತುಂಬಾ ಕಷ್ಟಪಟ್ಟು ಅವರನ್ನು ಸಾಕಿದ್ದರು. ಅವನು ತನ್ನ ಸ್ವಂತ ಕಾಲ ಮೇಲೆ ನಿಂತುಕೊಳ್ಳಬೇಕೆಂದುಕೊಂಡಿದ್ದ. ಆದ್ದರಿಂದಲೇ ಬಿಸ್ನೆಸ್ನ ಬಗ್ಗೆ ಓದಲೆಂದು ಇಲ್ಲಿಗೆ ಬಂದಿದ್ದ. ಅವನ ಜೊತೆ ಇದ್ದು ನಾನು ಆತನ ಪ್ರೀತಿಯಲ್ಲಿ ಬಿದ್ದಿದ್ದೆ. ಅವನಿಲ್ಲದೆ ಜೀವನವನ್ನು ನನ್ನಿಂದ ಊಹಿಸಿಕೊಳ್ಳಲು ಕೂಡ ಸಾಧ್ಯವಿರಲಿಲ್ಲ. ಆದ್ದರಿಂದಲೇ ನಾನು ಮನೆಗೆ ವಾಪಸ್ ಹೋದ ನಂತರ ನಮ್ಮ ತಂದೆ ತಾಯಿಯ ಬಳಿ ರಾಜೀವ್ ಬಗ್ಗೆ ಮಾತನಾಡಬೇಕು, ನಂತರ ನಾವು ಮದುವೆ ಮಾಡಿಕೊಳ್ಳಬೇಕು ಎಂದುಕೊಂಡಿದ್ದೆ. ರಾಜೀವ್ ತುಂಬಾ ಬುದ್ಧಿವಂತ. ಅವನಿಗೆ ಬಿಸ್ನೆಸ್ನಲ್ಲಿ ಒಳ್ಳೆಯ ನಾಲೆಡ್ಜ್ ಇತ್ತು. ಆದ್ದರಿಂದಲೇ ನಮ್ಮ ತಂದೆ ಅವನನ್ನು ನೋಡಿದ ತಕ್ಷಣ ಒಪ್ಪಿಕೊಳ್ಳುತ್ತಾರೆ ಎನ್ನುವ ನಂಬಿಕೆ ನನಗಿತ್ತು. ರಾಜೀವ್ ತುಂಬಾ ಕಡಿಮೆ ಸಮಯದಲ್ಲಿ ಒಳ್ಳೆಯ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗುತ್ತಾನೆ ಎನ್ನುವ ನಂಬಿಕೆ ನನ್ನದು. ಆದ್ದರಿಂದಲೇ ನಮ್ಮ ತಂದೆಗೆ ನಮ್ಮ ಮದುವೆಯ ಬಗ್ಗೆ ಯಾವುದೇ ಅಭ್ಯಂತರವಿರುವುದಿಲ್ಲ ಎಂದು ನಾನು ಭಾವಿಸಿದ್ದೆ. ಆದರೆ ನಮ್ಮ ತಂದೆಯ ಬಗ್ಗೆ ನಾನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ. ಇದೆಲ್ಲವನ್ನು ಕೇಳಿದ ನನ್ನ ತಂದೆ ನನ್ನನ್ನು ಹೊಗಳುತ್ತಾರೆ ಎಂದುಕೊಂಡಿದ್ದೆ. ನಮ್ಮ ತಂದೆಗೆ ಇದೆಲ್ಲವನ್ನು ಕೇಳಿ ತುಂಬಾ ಕೋಪ ಬಂದಿತ್ತು. ನನ್ನ ತಂದೆ ನನಗೆ ಹೇಳಿದರು, ಈ ಪ್ರಪಂಚದಲ್ಲಿ ನೀನು ಪ್ರೀತಿಸಲು ಈ ದರಿದ್ರದವನನ್ನು ಬಿಟ್ಟರೆ ಬೇರೆ ಯಾರೂ ಸಿಗ್ಲಿಲ್ವಾ ಅಂತ.
ರಾಜೀವ್ ಬಗ್ಗೆ ಆ ರೀತಿ ನಮ್ಮ ತಂದೆ ಹೇಗೆ ಹೇಳಲು ಸಾಧ್ಯ ಎಂದು ನನಗೆ ನಂಬಿಕೆ ಬರಲಿಲ್ಲ. ರಾಜೀವ್ ಮತ್ತು ನಮ್ಮ ಇಬ್ಬರ ಸ್ಟೇಟಸ್ ಹೊಂದಾಣಿಕೆಯಾಗುತ್ತಿರಲಿಲ್ಲ ಎನ್ನುವುದೇ ನನ್ನ ತಂದೆಗೆ ದೊಡ್ಡ ಸಮಸ್ಯೆಯಾಗಿಬಿಟ್ಟಿತ್ತು. ಅವನನ್ನು ಮೀಟ್ ಮಾಡಲು ನಮ್ಮ ತಂದೆ ಒಪ್ಪಿಕೊಳ್ಳಲೇ ಇಲ್ಲ. ರಾಜೀವ್ ತುಂಬಾ ಒಳ್ಳೆಯ ವ್ಯಕ್ತಿ, ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದಾನೆ ಎಂದು ನಾನು ನಮ್ಮ ತಂದೆಗೆ ಅರ್ಥವಾಗುವ ರೀತಿ ಹೇಳಿದೆ. ಆದರೆ ನಮ್ಮ ತಂದೆ ನನ್ನ ಮಾತುಗಳನ್ನು ಕಿವಿ ಮೇಲೆ ಕೂಡ ಹಾಕಿಕೊಳ್ಳಲಿಲ್ಲ. ಅವರು ತುಂಬಾ ಕೋಪವಾಗಿ, ನಾನು ನನ್ನ ಜೀವನವನ್ನೆಲ್ಲ ಸವಿಸಿ ನಿನ್ನನ್ನು ಬೆಳೆಸಿದ್ದು ನೀನು ನನ್ನ ಆಸೆಗೆ ವ್ಯತಿರೇಕವಾಗಿ ಹೋಗಿ ನೀನು ಇಷ್ಟವಾದವನನ್ನು ಮದುವೆಯಾಗಬೇಕು ಎಂದಲ್ಲ. ನೀನು ನಾನು ಹೇಳಿದ ಹಾಗೆ ಕೇಳಬೇಕೆಂದು, ನನ್ನ ಕನಸುಗಳನ್ನು ನೀನು ನೆರವೇರಿಸಬೇಕು ಎಂದು. ನಾನು ನಮ್ಮ ತಂದೆಗೆ ಎಷ್ಟೋ ವಿಧದಲ್ಲಿ ಒಪ್ಪಿಸಲು ಪ್ರಯತ್ನಪಟ್ಟೆ. ನಾನು ಮತ್ತು ರಾಜೀವ್ ಇಬ್ಬರು ಸೇರಿ ನಮ್ಮ ಬಿಸ್ನೆಸ್ ಅನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತೇವೆ. ತುಂಬಾ ಕಡಿಮೆ ಸಮಯದಲ್ಲಿಯೇ ನಿಮ್ಮ ಬಿಸ್ನೆಸ್ ಅನ್ನು ಒಳ್ಳೆಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತೇವೆ ಎಂದು ನಮ್ಮ ತಂದೆಗೆ ವಿಧ ವಿಧವಾಗಿ ಎಕ್ಸ್ಪ್ಲೈನ್ ಮಾಡಿದೆ. ಆದರೆ ಈ ಮಾತನ್ನು ಕೇಳಿದ ತಕ್ಷಣ ನನ್ನ ತಂದೆ ನನ್ನನ್ನು ಜೋರಾಗಿ ಹೊಡೆದರು. ನಿನಗೆಷ್ಟು ಧೈರ್ಯ ಇದ್ರೆ ನೀನೊಬ್ಬ ಕೀಳು ಮಟ್ಟದವನ ಕೈಯಿಂದ ನನ್ನ ವ್ಯಾಪಾರವನ್ನು ಬೆಳೆಸಬೇಕು ಅಂದುಕೊಳ್ತೀಯಾ? ಇಷ್ಟು ಚಿಕ್ಕ ವಿಷಯಕ್ಕೆ ನಮ್ಮ ತಂದೆ ನನ್ನನ್ನು ಒಡೆದರ? ನನ್ನಿಂದ ನಂಬಲೇ ಸಾಧ್ಯವಾಗಲಿಲ್ಲ. ನನ್ನ ತಂದೆ ಇಲ್ಲಿಯವರೆಗೂ ನನ್ನ ಜೊತೆ ಗಟ್ಟಿಯಾಗಿ ಮಾತನಾಡಿದ್ದು ಸಹ ಇರಲಿಲ್ಲ. ನಮ್ಮ ತಂದೆಗೆ ನನ್ನ ಅಭಿಪ್ರಾಯ ಹೇಳಿದಾಗ ಅವರ ಆಲೋಚನೆ ಹೀಗಿತ್ತು: ನನ್ನ ಮಗಳಿಗೆ ಒಬ್ಬ ಬಡ ಕುಟುಂಬದವರ ಜೊತೆ ಮದುವೆ ಮಾಡಿದರೆ ಅಕ್ಕಪಕ್ಕದಲ್ಲಿರುವವರು, ಈ ಸಮಾಜ ಏನನ್ನುತ್ತದೆ ಎಂದು ಮಾತ್ರ ಅವರು ಯೋಚಿಸಿದರು. ಆ ಸಮಯದಲ್ಲಿ ನಮ್ಮ ತಾಯಿ ಅಪ್ಪನನ್ನು ಒಪ್ಪಿಸಲು ತುಂಬಾ ಪ್ರಯತ್ನಪಟ್ಟರು. ಆದರೆ ನಮ್ಮ ತಂದೆ ಯಾರ ಮಾತಿಗೂ ಒಪ್ಪಿಕೊಳ್ಳಲಿಲ್ಲ. ನಮ್ಮ ತಂದೆ ಹೇಳಿದರು, ನಿನಗೆ ರಾಜೀವ್ ಬೇಕಾಗಿದ್ದರೆ ನೀನು ಇದೆಲ್ಲ ಸುಖ ಸೌಕರ್ಯವನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂದು. ನನಗೆ ಜೀವನವನ್ನು ಹೇಗೆ ಸಂತೋಷವಾಗಿ ಜೀವಿಸಬೇಕೆಂದು ಹೇಳಿಕೊಟ್ಟಿದ್ದ ರಾಜೀವ್. ಆದ್ದರಿಂದಲೇ ನಾನು ನಮ್ಮ ತಂದೆ ತಾಯಿಯನ್ನು ಬಿಟ್ಟು ರಾಜೀವ್ನ ಜೊತೆ ಹೊರಟು ಹೋಗಿದ್ದೆ, ಅವನ ಜೊತೆ ಕಲರ್ಫುಲ್ ಜೀವನವನ್ನು ಜೀವಿಸಬೇಕೆಂದು. ನನ್ನ ಜೀವನದಲ್ಲಿ ಅತಿಯ ಕಠಿಣವಾದ ನಿರ್ಣಯವಾಗಿತ್ತು ಅದು. ನಮ್ಮ ತಂದೆಯ ಮನೆಯಲ್ಲಿ ನನಗೆ ಸಿಕ್ಕಂತಹ ಯಾವ ಸೌಕರ್ಯಗಳು ಕೂಡ ರಾಜೀವ್ ನನಗೆ ಕೊಡಲು ಸಾಧ್ಯವಿಲ್ಲ ಎಂದು ನಮ್ಮ ತಂದೆ ನನಗೆ ತುಂಬಾ ರೀತಿ ಹೆದರಿಸಿದರು. ಆದರೆ ನನಗೆ ಈ ಸೌಕರ್ಯಗಳಿಗಿಂತಲೂ ಅವನ ಪ್ರೀತಿಯೇ ಮುಖ್ಯವಾಗಿತ್ತು. ಆದ್ದರಿಂದ ನಾನು ಎಲ್ಲವನ್ನು ತಿರಸ್ಕರಿಸಿದೆ. ನನ್ನ ತಂದೆಯ ಮನೆಯಲ್ಲಿದ್ದ ಸೌಕರ್ಯಗಳಲ್ಲಿ ನನಗೆ ಸಿಗದ ಪ್ರೀತಿ, ನೆಮ್ಮದಿ, ಮನಃಶಾಂತಿ ರಾಜೀವ್ನ ಬಳಿ ಸಿಕ್ಕಿತು. ನಾನು ಮನೆಯಿಂದ ಹೊರಡಬೇಕಾದರೆ ನನ್ನ ತಾಯಿ ನನ್ನನ್ನು ನಿಲ್ಲಿಸಿ ನಿಮ್ಮ ತಂದೆಯನ್ನು ಒಪ್ಪಿಸುವ ಪ್ರಯತ್ನಪಟ್ಟರು. ಆದರೆ ನನ್ನ ತಂದೆ ನನಗಿಂತ ಸಮಾಜದ ಬಗ್ಗೆಯೇ ತುಂಬಾ ಯೋಚಿಸಿದರು. ಒಬ್ಬ ಬಡವನನ್ನು ಇಷ್ಟು ದೊಡ್ಡ ಕುಟುಂಬಕ್ಕೆ ಅಳಿಯನ್ನಾಗಿ ಮಾಡಿಕೊಂಡರೆ ಮುಂದೆ ನಮ್ಮ ತಂಗಿಯರ ಮದುವೆಗೆ ತುಂಬಾ ತೊಂದರೆಯಾಗುತ್ತದೆ ಎಂದು ನನಗೆ ಹೆದರಿಸಲು ಕೂಡ ಪ್ರಯತ್ನಪಟ್ಟರು. ನಾನು ಈ ರೀತಿ ಅವನ ಜೊತೆ ಓಡಿ ಹೋದರೆ ನಾಳೆ ನಿನ್ನ ತಂಗಿಯರ ಜೀವನ ಏನಾಗುತ್ತದೆಯೋ, ನಿನ್ನನ್ನು ನೋಡಿ ನಾಳೆ ನಿನ್ನ ತಂಗಿಯರು ಕೂಡ ಬೀದಿಯಲ್ಲಿ ಹೋಗುವ ಯಾರನ್ನೋ ಕರೆದುಕೊಂಡು ಬಂದು ಇವನನ್ನೇ ನಾವು ಮದುವೆಯಾಗುತ್ತೇವೆ ಎಂದು ಹೇಳುತ್ತಾರೆ. ರಾಜೀವ್ ಕೂಡ ಹೇಳಿದ, ನಿಮ್ಮ ತಂದೆ ತಾಯಿಯ ಮಾತನ್ನು ಕೇಳು, ಅವರು ನಿನಗೆ ಯಾವಾಗಲೂ ಒಳ್ಳೆಯದನ್ನೇ ಬಯಸುತ್ತಾರೆ. ಅವರು ಕೊಡುವಂತಹ ಸುಖ ಸೌಕರ್ಯಗಳನ್ನು ನನ್ನಿಂದ ನಿನಗೆ ಕೊಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಿಮ್ಮ ತಂದೆಯವರು ನಿನಗೆ ತೋರಿಸಿದ ಹುಡುಗನನ್ನು ಮದುವೆ ಮಾಡಿಕೋ ಎಂದು ಹೇಳಿದ.
ಆದರೆ ರಾಜೀವ್ ಇಲ್ಲದೆ ನನ್ನಿಂದ ಜೀವಿಸಲು ಸಾಧ್ಯವಿರಲಿಲ್ಲ. ನಾನು ಅವನನ್ನು ತುಂಬಾ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ. ಆದ್ದರಿಂದಲೇ ನಾನು ಈ ಆಸ್ತಿ, ಅಂತಸ್ತು, ಎಲ್ಲ ಸೌಕರ್ಯಗಳನ್ನು ಬಿಟ್ಟು ಅವನ ಬಳಿ ಹೊರಟು ಹೋದೆ. ನಾನು ನಮ್ಮ ತಂದೆಯ ಮನೆ ಬಿಟ್ಟು ಬರಬೇಕಾದರೆ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತಿತ್ತು. ಆದರೆ ಯಾವುದೋ ಒಂದು ದಿನ ನನ್ನ ಗಂಡ ಒಳ್ಳೆಯ ಬಿಸ್ನೆಸ್ ಮ್ಯಾನ್ ಆಗುತ್ತಾನೆ. ಆಗ ನಮ್ಮ ತಂದೆ ನನ್ನನ್ನು ಕ್ಷಮಿಸುತ್ತಾರೆ ಮತ್ತು ನನ್ನ ಜೊತೆ ನನ್ನ ಗಂಡನನ್ನು ಕೂಡ ಒಪ್ಪಿಕೊಳ್ಳುತ್ತಾರೆ ಎಂದುಕೊಂಡಿದ್ದೆ. ಆಗ ನಾನು ನಮ್ಮ ಗಂಡನ ಜೊತೆ ಮತ್ತೆ ನಮ್ಮ ಮನೆಗೆ ಬರುತ್ತೇನೆ ಎಂದು ಆಸೆ ಪಟ್ಟಿದ್ದೆ. ನಾನು ಮನೆ ಬಿಟ್ಟು ಬಂದು ಈಗ ರಾಜೀವ್ನನ್ನು ಮದುವೆ ಮಾಡಿಕೊಂಡಿದ್ದೆ. ನಾನು ಅವನ ಕೈಯನ್ನು ಹಿಡಿದುಕೊಂಡು ಅವನ ಸಣ್ಣ ಮನೆಗೆ ಬಂದಿದ್ದೆ. ಆ ಮನೆಯಲ್ಲಿ ಅವರ ತಾಯಿ ಕೂಡ ಇದ್ದರು. ಅವರು ತುಂಬಾ ಒಳ್ಳೆಯವರು. ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ನಾನು ಮದುವೆಯಾದ ನಂತರ ನಾವಿಬ್ಬರೂ ಸೇರಿ ಒಂದು ದೊಡ್ಡ ವ್ಯಾಪಾರವನ್ನು ಶುರು ಮಾಡೋಣ ಎಂದುಕೊಂಡಿದ್ದೆವು. ಆದರೆ ನಮ್ಮ ತಂದೆ ದೇಶದಲ್ಲಿಯೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದರು. ಅವರು ತಮ್ಮ ಹಠಕ್ಕಾಗಿ ಏನು ಬೇಕಾದರೂ ಮಾಡುವವರಾಗಿದ್ದರು. ಮದುವೆಯಾದ ನಂತರ ಕೆಲ ದಿನ ನಾವಿಬ್ಬರೂ ಕೂಡ ತುಂಬಾ ಸಂತೋಷವಾಗಿದ್ದೆವು. ರಾಜೀವ್ ತುಂಬಾ ನಿಜಾಯಿತಿಯಿಂದ ಕೂಡಿದಂತಹ ವ್ಯಕ್ತಿ ಮತ್ತು ತುಂಬಾ ಕಷ್ಟಪಡುವಂತಹ ವ್ಯಕ್ತಿ ಕೂಡ ಆಗಿದ್ದ. ನಮ್ಮ ವ್ಯಾಪಾರವನ್ನು ಶುರು ಮಾಡಲು ಕೂಡ ನಮಗೆ ಒಬ್ಬ ಪಾರ್ಟ್ನರ್ನ ಅವಶ್ಯಕತೆ ಇತ್ತು. ರಾಜೀವ್ ಮೊದಲೇ ಇದರ ಬಗ್ಗೆ ಎಲ್ಲವನ್ನೂ ಮಾತುಕತೆ ಮಾಡಿ ಇಟ್ಟುಕೊಂಡಿದ್ದರು. ತುಂಬಾ ಜನ ಅವನ ಜೊತೆ ಬಿಸ್ನೆಸ್ ಮಾಡಲು ಸಹ ಮುಂದೆ ಬಂದಿದ್ದರು. ಆದರೆ ಈಗ ಯಾರು ಅವನ ಜೊತೆ ಬಿಸ್ನೆಸ್ ಮಾಡಲು ಮುಂದೆ ಬರಲಿಲ್ಲ. ಯಾರು ಅವನಿಗೆ ಸಹಾಯ ಮಾಡಲು ಮುಂದೆ ಬರಲಿಲ್ಲ. ಈ ರೀತಿ ಯಾಕೆ ನಡೆಯುತ್ತಿದೆ ಎಂದು ನಮಗೆ ಆಗ ಅರ್ಥವಾಗಲಿಲ್ಲ. ಮೊದಲು ಎಲ್ಲರೂ ಅವನ ಜೊತೆ ಬಿಸ್ನೆಸ್ ಮಾಡಲು ಸಿದ್ಧರಾಗಿದ್ದರು. ನಂತರ ಯಾಕೆ ಎಲ್ಲರೂ ಈ ರೀತಿ ಹಿಂದೇಟು ಹಾಕುತ್ತಿದ್ದಾರೆ? ಇದೆಲ್ಲವೂ ನಮ್ಮ ತಂದೆಯ ಕೈವಾಡ ಎಂದು ನನಗೆ ಚೆನ್ನಾಗಿಯೇ ಅರ್ಥವಾಗಿತ್ತು. ರಾಜೀವ್ನ ಜೊತೆ ಯಾರೂ ವ್ಯಾಪಾರ ಮಾಡಬಾರದು ಎಂದು ನನ್ನ ತಂದೆ ಎಲ್ಲರಿಗೂ ಹೇಳಿರುತ್ತಾರೆ. ಯಾಕೆಂದರೆ ರಾಜೀವ್ ಒಬ್ಬ ಬಡವನಾಗಿದ್ದ. ಅವನ ಜೀವನದಲ್ಲಿ ಏನನ್ನು ಸಾಧಿಸಲು ಸಾಧ್ಯವಿಲ್ಲ ಎಂದು ನನಗೆ ತೋರಿಸಬೇಕೆಂದುಕೊಂಡಿದ್ದರು ನನ್ನ ತಂದೆ. ರಾಜೀವ್ ನನಗೆ ಜೀವನದಲ್ಲಿ ಬೇಕಾದ ಎಲ್ಲ ಸೌಕರ್ಯಗಳನ್ನು ಕೊಡಲು ಸಾಧ್ಯವಿಲ್ಲ ಎಂದು ನಿರೂಪಿಸಬೇಕು ಎಂದುಕೊಂಡಿದ್ದರು. ಆಗ ನಾನು ಅವನನ್ನು ಬಿಟ್ಟು ಮತ್ತೆ ನಮ್ಮ ತಂದೆ ತಾಯಿಯ ಬಳಿ ಬರುತ್ತೇನೆ ಎನ್ನುವುದು ಅವರ ಆಸೆಯಾಗಿತ್ತು. ನಾನು ತಪ್ಪಾದ ನಿರ್ಣಯವನ್ನು ತೆಗೆದುಕೊಂಡಿದ್ದೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಿಮ್ಮ ಜೊತೆ ಸೇರಿಸಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತೇನೆ ಅಂದುಕೊಂಡಿದ್ದರು ನನ್ನ ತಂದೆ. ನನಗೆ ನಮ್ಮ ತಂದೆಯ ಎಲ್ಲ ಆಲೋಚನೆಗಳು ಚೆನ್ನಾಗಿ ಗೊತ್ತು. ಈಗ ನಾನು ಕೂಡ ಒಂದು ಕೆಲಸಕ್ಕೆ ಸೇರಿಕೊಂಡರೆ ನಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತದೆ ಅಂದುಕೊಂಡೆ. ನಾನು ಕೆಲಸಕ್ಕಾಗಿ ತುಂಬಾ ಕಡೆ ಅಲೆದಾಡಿದೆ. ಆದರೆ ನನಗೆಲ್ಲಿ ಕೂಡ ಕೆಲಸ ಸಿಗಲಿಲ್ಲ. ನಾನು ಎಲ್ಲಿಗೆ ಹೋದರೂ ಯಾರೂ ನನಗೆ ಕೆಲಸ ಕೊಡುತ್ತಿರಲಿಲ್ಲ. ನಾನು ಈಗ ದೊಡ್ಡ ದೊಡ್ಡ ಕಂಪನಿಗಳನ್ನು ಬಿಟ್ಟು ಸಣ್ಣ ಪುಟ್ಟ ಕಂಪನಿಗಳಿಗೆ ಕೆಲಸಕ್ಕೆ ಹೋಗಲು ಶುರು ಮಾಡಿದೆ. ಆದರೆ ಅಲ್ಲೂ ಕೂಡ ನನಗೆ ಕೆಲಸ ಸಿಗಲಿಲ್ಲ. ಅದಕ್ಕಾಗಿ ನಾವೀಗ ನಮ್ಮ ಬಿಸ್ನೆಸ್ ಪ್ಲಾನ್ಗಳನ್ನು ಪಕ್ಕಕ್ಕೆ ಇಟ್ಟು ಯಾವುದಾದರೂ ಸಣ್ಣ ಉದ್ಯೋಗಕ್ಕೆ ಸೇರಿಕೊಳ್ಳೋಣ ಅಂದುಕೊಂಡೆವು. ಆದ್ದರಿಂದಲೇ ನಮ್ಮ ಜೀವನ ನಡೆಯುತ್ತದೆ ಎಂದುಕೊಂಡೆವು. ಆದರೆ ನಮ್ಮ ಯಾವ ಪ್ರಯತ್ನಗಳೂ ಫಲಿಸಲಿಲ್ಲ. ನಮಗೆ ಇಬ್ಬರಿಗೂ ಎಲ್ಲೂ ಕೆಲಸ ಸಿಗಲಿಲ್ಲ. ನನ್ನನ್ನು ಅವರ ಜೀವನದಿಂದ, ಅವರ ಮನೆಯಿಂದ ಹೊರಗೆ ಕಳಿಸಿದ ನನ್ನ ತಂದೆ ಯಾಕೆ ನಮ್ಮ ಜೀವನದಲ್ಲಿ ತಲೆ ಆಡಿಸುತ್ತಿದ್ದಾರೆ ಎಂದು ನನಗೆ ನಮ್ಮ ತಂದೆಯ ಮೇಲೆ ತುಂಬಾ ಕೋಪ ಬರುತ್ತಿತ್ತು. ಅವರು ನನ್ನ ಜೊತೆ ಎಲ್ಲ ಸಂಬಂಧವನ್ನು ಕಳೆದುಕೊಂಡ ನಂತರ ನನ್ನನ್ನು ಏತಕ್ಕಾಗಿ ಪ್ರಶಾಂತವಾಗಿ ಜೀವಿಸಲು ಬಿಡುತ್ತಿಲ್ಲ?
ನಮ್ಮ ತಂದೆಯಿಂದ ನನ್ನ ಗಂಡನ ಜೀವನ ಹಾಳಾಗುತ್ತಿದೆ ಎಂದು ನನ್ನ ಗಂಡ ಯಾವತ್ತೂ ನನ್ನನ್ನು ಏನೂ ಅನ್ನಲೇ ಇಲ್ಲ. ಅವರು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು. ನನ್ನ ಎಲ್ಲ ಅವಶ್ಯಕತೆಗಳನ್ನು ತೀರಿಸುತ್ತಿದ್ದರು. ನಮಗೆ ಕೆಲಸ ಸಿಗದಿದ್ದ ಕಾರಣ ರಾಜೀವ್ ಈಗ ಒಂದು ಮಾಲ್ನಲ್ಲಿ ಸೇಲ್ಸ್ ಮ್ಯಾನ್ ಆಗಿ ಕೆಲಸಕ್ಕೆ ಸೇರಿಕೊಂಡ. ಕೆಲವೊಮ್ಮೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೂಡ ಕೆಲಸ ಮಾಡುತ್ತಿದ್ದ. ಅವನು ಏನೋ ಒಂದು ಕೆಲಸ ಮಾಡುತ್ತಾ ನಮಗೆ ಹೊಟ್ಟೆ ತುಂಬಿಸುತ್ತಿದ್ದ. ನನಗಾಗಿ ನನ್ನ ಗಂಡ ಏನು ಬೇಕಾದರೂ ಮಾಡಲು ಸಿದ್ಧವಾಗಿದ್ದ. ಇದೇ ರೀತಿ ನಾವು ತುಂಬಾ ಸಂತೋಷವಾಗಿ ಅನ್ಯೋನ್ಯವಾಗಿ ಜೀವನ ನಡೆಸುತ್ತಿದ್ದೆವು. ಆದರೆ ಮನೆಯಲ್ಲಿನ ಪರಿಸ್ಥಿತಿ ದಿನದಿಂದ ದಿನಕ್ಕೆ ತುಂಬಾ ಹದಗೆಡುತ್ತಿತ್ತು. ಆಗಲೇ ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಸಂತೋಷ ಬಂದಿತ್ತು. ನಾನು ಈಗ ಗರ್ಭಿಣಿಯಾಗಿದ್ದೆ. ನಮ್ಮ ಜೀವನ ಈಗ ಸ್ವಲ್ಪ ಸ್ವಲ್ಪವಾಗಿ ಸುಧಾರಿಸುತ್ತಿತ್ತು. ಮದುವೆಯಾದ 2 ವರ್ಷದ ನಂತರ ನನಗೆ ಒಬ್ಬ ಮಗ ಹುಟ್ಟಿದ್ದ. ನಾವಿಬ್ಬರು ತುಂಬಾ ಸಂತೋಷಪಟ್ಟೆವು. ಯಾವುದೋ ಒಂದು ದಿನ ಈ ಮಗುವಿಗಾಗಿಯಾದರೂ ನಮ್ಮ ತಂದೆ ನಮ್ಮನ್ನು ಒಪ್ಪಿಕೊಂಡು ಸೇರಿಸಿಕೊಳ್ಳುತ್ತಾರೆ ಅಂದುಕೊಂಡೆವು. ನಾವು ನಮ್ಮ ತಂದೆಗೆ ಮುದ್ದಿನ ಮಗಳಾಗಿದ್ದೆ. ಎಷ್ಟು ದಿನ ಅಂತ ನಮ್ಮ ತಂದೆ ನನ್ನ ಮೇಲೆ ಕೋಪದಿಂದ ಇರಲು ಸಾಧ್ಯ? ನನ್ನ ಕಷ್ಟಗಳನ್ನು ನೋಡಿ ಅವರು ಒಂದಲ್ಲದೆ ಒಂದು ದಿನ ನಮ್ಮನ್ನು ಒಪ್ಪಿಕೊಳ್ಳುತ್ತಾರೆ ಎಂದು ನಾನು ಆಸೆಪಟ್ಟಿದ್ದೆ. ಈಗ ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಶಾಕ್ ಎದುರಾಗಿತ್ತು. ಆ ದಿನ ರಾಜೀವ್ಗೆ ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿದೆ ಎನ್ನುವ ಸುದ್ದಿ ನಮಗೆ ತಿಳಿಯಿತು. ರಾಜೀವ್ಗೆ ರೋಡ್ನಲ್ಲಿ ಆಕ್ಸಿಡೆಂಟ್ ಆಗಿ ಅವನು ತುಂಬಾ ಸೀರಿಯಸ್ ಆಗಿದ್ದಾನೆ. ಅವನನ್ನು ಹಾಸ್ಪಿಟಲ್ಗೆ ತೆಗೆದುಕೊಂಡು ಹೋಗಲಾಗಿದೆ. ಅವನು ಉಳಿಯುವ ಸಾಧ್ಯತೆ ತುಂಬಾ ಕಡಿಮೆ ಇದೆ ಎಂದು ಹೇಳಲಾಯಿತು. ಈಗ ನಾನು ನಮ್ಮ ಅತ್ತೆಗೆ ಧೈರ್ಯ ಹೇಳಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದೆ. ನಾವು ಆಸ್ಪತ್ರೆಗೆ ಹೋಗುವಷ್ಟರಲ್ಲಿಯೇ ರಾಜೀವ್ ಈ ಲೋಕ ಬಿಟ್ಟು ಹೊರಟು ಹೋಗಿದ್ದಾರೆ ಎನ್ನುವ ಸತ್ಯ ತಿಳಿಯಿತು. ಅವನಿಗೆ ತುಂಬಾ ತೀವ್ರವಾದ ರಕ್ತಸ್ರಾವ ಉಂಟಾಗಿ ಅವನು ಸತ್ತು ಹೋದನು. ಇದನ್ನು ಕೇಳಿದ ರಾಜೀವ್ನ ತಾಯಿ ಆಕೆಯಿಂದ ಇದನ್ನು ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವನು ತನಗಿದ್ದಂತಹ ಒಬ್ಬನೇ ಮಗನಾಗಿದ್ದ. ಆದ್ದರಿಂದ ಆಕೆ ಅಲ್ಲೇ ಕುಸಿದು ಬಿದ್ದು ಪ್ರಾಣ ಬಿಟ್ಟು ಬಿಟ್ಟರು. ಈಗ ನನಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ನನಗೆ ಕೈಕಾಲುಗಳು ನಡುಗಲು ಶುರುವಾಗಿದ್ದವು. ನಾನು ಈಗ ರಾಜೀವ್ ಶವವನ್ನು ಕೂಡ ನೋಡಲಿಲ್ಲ. ಅವನ ತಾಯಿ ಈ ಲೋಕವನ್ನು ಬಿಟ್ಟು ಹೋಗಿದ್ದನ್ನು ನೋಡಿ ನಂತರ ನಾನು ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಅಂದುಕೊಂಡಿದ್ದೆ. ಆದರೆ ನನ್ನ ಮಗನಿಗಾಗಿ ನಾನು ಜೀವಿಸಬೇಕಾಗಿತ್ತು. ನಮ್ಮ ಪ್ರೀತಿಯ ಗುರುತು ರಾಜೀವ್ನ ಕೊನೆಯ ನೆನಪು ನನ್ನ ಮಗನಾಗಿದ್ದ. ನಾನು ಈಗ ಸ್ವಲ್ಪ ಧೈರ್ಯ ತಂದುಕೊಂಡು ಈಗ ಮನೆಗೆ ಬಂದಿದ್ದೆ. ಆದರೆ ಖಾಲಿ ಮನೆಯನ್ನು ನೋಡಿ ನಾನು ಅಲ್ಲೇ ಕುಸಿದು ಬಿದ್ದಿದ್ದೆ. ನಾನು ಈಗ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದೆ. ನನಗೆ ಪ್ರಜ್ಞೆ ಬಂದ ನಂತರ ನನ್ನ ಗಂಡ ಮತ್ತು ಅತ್ತೆಯ ಅಂತ್ಯಕ್ರಿಯೆಗಳೆಲ್ಲ ನಡೆದು ಹೋದವು ಎಂದು ನನಗೆ ಹೇಳಿದರು. ನಾನು ಈಗ ಜೋರಾಗಿ ಅಳುತ್ತಿದ್ದೆ. ನನ್ನ ಗಂಡನನ್ನು ಕೊನೆಯ ಬಾರಿಗೆ ಕೂಡ ನನ್ನಿಂದ ನೋಡಲಾಗಲಿಲ್ಲ. ಒಂದು ಕ್ಷಣದಲ್ಲಿಯೇ ನನ್ನ ಇಡೀ ಪ್ರಪಂಚ ಕತ್ತಲಾಗಿ ಹೋಗಿತ್ತು. ನನ್ನ ತಂದೆ ತಾಯಿಯನ್ನು ಬಿಟ್ಟು ಬಂದಂತಹ ಧೈರ್ಯ, ಶಕ್ತಿ ಈಗ ನನ್ನಲ್ಲಿ ಸ್ವಲ್ಪ ಕೂಡ ಉಳಿದಿರಲಿಲ್ಲ. ಈಗ ನಾನು ಒಬ್ಬಂಟಿಯಾಗಿದ್ದೆ. ಈಗ ಮತ್ತೆ ನಮ್ಮ ತಂದೆಯ ಬಳಿಯೇ ಹೋಗುವುದನ್ನು ಬಿಟ್ಟು ನನಗೆ ಬೇರೆ ದಾರಿ ಕಾಣಲಿಲ್ಲ. ಯಾಕೆಂದರೆ ನನ್ನ ಮಗ ಇನ್ನೂ ತುಂಬಾ ಸಣ್ಣವನಾಗಿದ್ದ. ಅವನನ್ನು ನೋಡಿಕೊಂಡು ನಾನು ಜೀವನ ನಡೆಸಬೇಕಾಗಿತ್ತು. ನಮ್ಮ ಜೊತೆ ಯಾರಾದರೂ ಒಬ್ಬರಿದ್ದಿದ್ದರೆ ನನ್ನ ಮಗುವನ್ನು ಮತ್ತು ನಮ್ಮ ಜೀವನವನ್ನು ಸಾಗಿಸಬಹುದಾಗಿತ್ತು. ಈಗ ನಾನು ನಮ್ಮ ತಂದೆಯ ಮನೆಗೆ ಬಂದಿದ್ದೆ.
ಈಗ ನಮ್ಮ ತಂದೆ ನನ್ನ ಮುಂದೆ ಒಂದು ದೊಡ್ಡ ಕಠಿಣವಾದ ಪರೀಕ್ಷೆ ಇಟ್ಟಿದ್ದರು. ಅದೇನೆಂದರೆ, ನಾನು ನನ್ನ ಮಗುವನ್ನು ಬಿಟ್ಟು ಬಂದರೆ ಮಾತ್ರ ನನ್ನನ್ನು ಮನೆಗೆ ಸೇರಿಸಿಕೊಳ್ಳುತ್ತೇನೆ ಎಂದು ಹೇಳಿದರು. ಆದರೆ ನಾನು ಆ ಮಾತುಗಳನ್ನು ಹೇಗೆ ಒಪ್ಪಿಕೊಳ್ಳಲು ಸಾಧ್ಯ? ರಾಜೀವ್ ನನ್ನ ಜೀವನ, ನಮ್ಮ ಪ್ರೀತಿಯ ಸಂಕೇತ ನನ್ನ ಮಗು. ನಾನು ಈಗಾಗಲೇ ನನ್ನ ಗಂಡನನ್ನು ದೂರ ಮಾಡಿಕೊಂಡಿದ್ದೆ. ಆದರೆ ನನ್ನ ಮಗುವನ್ನು ದೂರ ಮಾಡಿಕೊಳ್ಳಲು ನಾನು ಯಾವುದೇ ಕಾರಣಕ್ಕೂ ತಯಾರಿರಲಿಲ್ಲ. ನನ್ನ ಈ ಪರಿಸ್ಥಿತಿಯನ್ನು ನೋಡಿ ನಮ್ಮ ತಂದೆ ಕನಿಕರ ತೋರಿಸುತ್ತಾರೆ ಅಂದುಕೊಂಡಿದ್ದೆ. ಆದರೆ ನಮ್ಮ ತಂದೆ ನನ್ನನ್ನು ಬಾಗಿಲಿನ ಹೊರಗಡೆಯಿಂದಲೇ ಹಾಗೆಯೇ ಕಳಿಸಿಬಿಟ್ಟಿದ್ದರು. ಈಗ ನನಗೆ ಏನು ಮಾಡಬೇಕೆಂದು ದಿಕ್ಕು ತೋಚಲಿಲ್ಲ. ನಾನು ಒಬ್ಬಂಟಿಯಾಗಿ ಆ ಮನೆಯಲ್ಲಿ ವಾಸಿಸುತ್ತಿದ್ದೆ. ಈಗ ನಾನು ಹೊರಗೆ ಹೋಗಿ ದುಡಿಯುವ ಪರಿಸ್ಥಿತಿಯಲ್ಲಿ ಕೂಡ ಇರಲಿಲ್ಲ. ನಾನು ಹೊರಗೆ ಹೋದರೆ ನನ್ನ ಮಗುವನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂದು ನಾನು ಕಣ್ಣೀರು ಹಾಕುತ್ತಿದ್ದೆ. ನಾನು ಏನು ಮಾಡಬೇಕು, ನಮ್ಮ ಜೀವನ ಹೇಗೆ ನಡೆಸಬೇಕು ಎಂದು. ಅಷ್ಟರಲ್ಲಿಯೇ ನಮ್ಮ ಪಕ್ಕದ ಮನೆಯ ಹೆಂಗಸು ಹೇಳಿದಳು, ನಾನು ಕೆಲಸ ಮಾಡುವ ಮನೆಯಲ್ಲಿ ನಿಮಗೂ ಸಹ ಕೆಲಸ ಕೇಳುತ್ತೇನೆ, ನೀವು ಕೂಡ ಅಲ್ಲಿ ಬಂದು ಕೆಲಸ ಮಾಡಬಹುದು, ಅಲ್ಲಿ ನಿಮಗೆ ಮತ್ತು ನಿಮ್ಮ ಮಗುವಿಗೆ ಹೊಟ್ಟೆ ತುಂಬ ಊಟ ಸಿಗುತ್ತದೆ ಎಂದು ಹೇಳಿದಳು. ನಾನು ನನ್ನ ಮಗುವಿಗೆ ಹೊಟ್ಟೆ ತುಂಬಿಸಲು, ಅವನನ್ನು ಬದುಕಿಸಿಕೊಳ್ಳಲು ಅಲ್ಲಿ ಕೆಲಸಕ್ಕೆ ಹೋಗಬೇಕಾಯಿತು. ನಾನು ಈಗ ಆ ಮನೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದೆ. ನನಗೀಗ ಆ ಶ್ರೀಮಂತರ ಮನೆ, ಆಸ್ತಿ, ಅಂತಸ್ತು ಇದ್ಯಾವುದರ ಮೇಲೆಯೂ ಆಸಕ್ತಿ ಇರಲಿಲ್ಲ, ಆಸೆ ಕೂಡ ಇರಲಿಲ್ಲ. ನನ್ನ ಎಲ್ಲ ಆಸೆಗಳು ಸತ್ತು ಹೋಗಿದ್ದವು. ನನ್ನ ಬಳಿ ಡಿಗ್ರಿ ಸರ್ಟಿಫಿಕೇಟ್ಗಳಿದ್ದಾವೆ. ಆದರೆ ನನ್ನ ಮಗನನ್ನು ನನ್ನ ಬಳಿ ಇಟ್ಟುಕೊಂಡು ಸಾಕಿಕೊಳ್ಳಲು ನಾನು ಒಂದು ಮನೆಯಲ್ಲಿ ಕೆಲಸಕ್ಕೆ ಸೇರಿಕೊಳ್ಳಬೇಕಾಯಿತು. ಇದೆಲ್ಲದಕ್ಕೂ ಕಾರಣ ನನ್ನ ತಂದೆಯೇ ಆಗಿದ್ದರು. ನನ್ನ ಮಗನಿಗಾಗಿ ನಾನು ಎಲ್ಲವನ್ನೂ ಸಹಿಸಿಕೊಳ್ಳುತ್ತಿದ್ದೇನೆ. ನಾನು ಆ ಮನೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡ ಮೇಲೆ ನನ್ನ ಪರಿಸ್ಥಿತಿಯನ್ನು ನೋಡಿ ಅವರೇ ನನಗೆ ಒಂದು ಸಣ್ಣ ರೂಮನ್ನು ಸಹ ಕೊಟ್ಟರು. ನಾನು ಈಗ ನಮ್ಮ ಮನೆಯನ್ನು ಬಿಟ್ಟು ಶಾಶ್ವತವಾಗಿ ಅಲ್ಲಿಗೆ ಹೊರಟು ಹೋಗಿದ್ದೆ. ಅಲ್ಲಿ ನಮಗೆ 3 ಹೊತ್ತಿನ ಊಟದ ಜೊತೆಗೆ ನನ್ನ ಮಗುವಿಗೆ ಒಳ್ಳೆಯ ಜೀವನ ಮತ್ತು ನಾವು ನೆಮ್ಮದಿಯಾಗಿ ಸುರಕ್ಷಿತವಾಗಿ ಇರುವ ಸ್ಥಳ ಕೂಡ ಸಿಕ್ಕಿತ್ತು. ಈಗ ನಾನು ಇಲ್ಲಿ ಬಂದು 2-3 ವರ್ಷವಾಯಿತು. ನಾನಿಲ್ಲಿ ನನ್ನ ಮಗುವಿನ ಜೊತೆ ತುಂಬಾ ಸಂತೋಷವಾಗಿದ್ದೇನೆ. ಆದರೆ ನಿಮ್ಮನ್ನು ನೋಡಿದ ತಕ್ಷಣ ನನ್ನ ಹಳೆಯ ಜೀವನ ನನ್ನ ಕಣ್ಣ ಮುಂದೆ ಒಂದು ಬಾರಿ ಮತ್ತೆ ಬಂದಂತಾಯಿತು. ನನಗನ್ನಿಸುತ್ತಿತ್ತು ಬಂದಿದ್ದು ನನ್ನ ಗಂಡ ಎಂದು. ಆದರೆ ಅದು ಸತ್ಯ ಅಲ್ಲ ಎಂದು ನನಗೆ ಕೂಡ ಗೊತ್ತು. ಈಗ ನಮ್ಮ ಮನೆಯ ಯಜಮಾನರು ನನಗೆ ಅವರ ಬಗ್ಗೆ ಹೇಳಿದರು. ಅವರಿಗೆ 2 ವರ್ಷದ ಮುಂಚೆ ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿತ್ತಂತೆ. ಆಸ್ಪತ್ರೆಯಲ್ಲಿ ಅವರು ಕಣ್ಣು ಬಿಟ್ಟಾಗ ಅವರಿಗೆ ಹಳೆಯ ಜೀವನದ ಬಗ್ಗೆ ಏನೂ ನೆನಪಿಲ್ಲ. ಆ ಮನೆಯಲ್ಲಿದ್ದ ಆ ವ್ಯಕ್ತಿ ಆತನನ್ನು ತನ್ನ ತಂದೆ ಎಂದು ಹೇಳಿದರು ಮತ್ತು ಅವರು ನನ್ನನ್ನು ವಿದೇಶಕ್ಕೆ ಕರೆದುಕೊಂಡು ಹೋದರು. ಟ್ರೀಟ್ಮೆಂಟ್ಗಾಗಿ 2 ವರ್ಷ ನಾವು ಅಲ್ಲಿಂದ ಇಲ್ಲಿಗೆ ಬಂದೆವು. ಇಲ್ಲಿರುವ ಮನೆ, ಇಲ್ಲಿರುವ ಬಿಸ್ನೆಸ್ ಅನ್ನು ಕೂಡ ಅವರು ನನಗೆ ಒಪ್ಪಿಸಿದ್ದಾರೆ ಎಂದು ಹೇಳಿದರು. ಅಷ್ಟರಲ್ಲಿಯೇ ಮನೆಯ ಮಾಲೀಕರು ಅಲ್ಲಿಗೆ ಬಂದರು. ಅವರು ಹೇಳಿದರು, ಇವನು ನನ್ನ ಮಗನಲ್ಲ, ನಿನ್ನ ಗಂಡ ರಾಜೀವ್. ನಿಮ್ಮ ತಂದೆ ನನಗೆ ಚೆನ್ನಾಗಿ ಪರಿಚಯ. ಮೊದಲು ನಾವಿಬ್ಬರು ಒಳ್ಳೆಯ ಸ್ನೇಹಿತರಾಗೇ ಇದ್ದೆವು. ನಂತರ ದಿನಗಳಲ್ಲಿ ನನಗೂ ನಿಮ್ಮ ತಂದೆಗೂ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಉಂಟಾಗಿದ್ದವು.
ಆ ದಿನದ ಆಕ್ಸಿಡೆಂಟ್ ಕೂಡ ನಿಮ್ಮ ತಂದೆಯೇ ಮಾಡಿಸಿದರು. ಆ ಆಕ್ಸಿಡೆಂಟ್ನಲ್ಲಿ ನನ್ನ ಮಗ ಸತ್ತು ಹೋದ. ನಾನು ನಿನ್ನ ಗಂಡನನ್ನು ಉಳಿಸಲು ಅವನಿನ್ನ ಇಲ್ಲಿಂದ ಕರೆದುಕೊಂಡು ಹೋದೆ. ಈ ಮಾತನ್ನು ಕೇಳಿದ ನನಗೆ ತುಂಬಾ ಸಂತೋಷವಾಯಿತು. ಇದೆಲ್ಲವೂ ಸಿನಿಮಾಗಳಲ್ಲಿ ನಡೆಯುತ್ತದೆ ಎಂದುಕೊಂಡೆ. ಆದರೆ ನನ್ನ ಜೀವನದಲ್ಲಿ ಈಗ ಇದೆಲ್ಲವೂ ನಿಜವಾಗಿತ್ತು. ನನಗೆ ನನ್ನ ಕಳೆದು ಹೋದ ಜೀವನ ಮತ್ತೆ ದೊರೆತಂತಾಗಿತ್ತು. ನಾನು ಈಗ ಅವರಿಗೆ ನಮ್ಮ ಜೊತೆ ಇದ್ದಾಗ ತೆಗೆದುಕೊಂಡಂತಹ ಫೋಟೋಗಳನ್ನು ತೋರಿಸಿದೆ. ನನ್ನ ಮಗನ ಬಗ್ಗೆ ಕೂಡ ಆತನಿಗೆ ತಿಳಿಸಿದೆ. ನನ್ನ ಎಲ್ಲ ವಿಷಯವನ್ನು ಕೇಳಿ ಅವರು ಕೂಡ ಕಣ್ಣೀರು ಹಾಕಿದರು. ಅವರಿಗೆ ಈಗಲೂ ಅವರ ನೆನಪುಗಳು ಮಾತ್ರ ವಾಪಸ್ ಬರಲಿಲ್ಲ. ಅವರ ತಂದೆಯ ಮಾತು ಕೇಳಿ ಅವರು ಅವನ ಹೆಸರು ರಾಜೀವ್ ಎಂದು ನಂಬಿದರು. ಮತ್ತು ಈಗ ನಾನು, ನನ್ನ ಗಂಡ ಮತ್ತು ನನ್ನ ಮಗು ಸುಖವಾಗಿ ಜೀವನ ನಡೆಸಲು ಶುರು ಮಾಡಿದೆವು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.